ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ಗೌರಿ ಶಂಕರ ಧಾರಾವಾಹಿ ಇವತ್ತಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಇತ್ತ ಐಶ್ವರ್ಯ ಸುನಂದ ಬಂದಿರತಕ್ಕಂಥ ವಿಚಾರವನ್ನ ಮನೆಗೆ ತಿಳಿಸ್ಬೇಕು ಅಂತ ಹೇಳಿ ಪ್ರಯತ್ನ ಪಡ್ತಾ ಇರ್ತಾಳೆ. ಸರಿ, ಬೆಳ್ಳುಳ್ಳಿ ಹತ್ರ ಬಂದು, ಎಲ್ಲೆಲ್ಲ ಬೆಳ್ಳುಳ್ಳಿ ಫೋನು ಅಂತ ಕೇಳ್ತಾಳೆ. ಐಶ್ವರ್ಯ ಅವರೇ, ಸುಮ್ಮನೆ ಮಲಕ್ಕ ಬನ್ನಿ ಅಂತ ಅಂತಾಳೆ. ನೋಡು, ಸುಮ್ಮನೆ ನನ್ನ ಫೋನ್ ನನಗೆ ಕೊಟ್ಬಿಡು, ಪಿತ್ತ ನೆತ್ತಿಗೇರ್ಸ್ಬೇಡ ಆಯ್ತಲ್ಲ. ಓಹೋ, ನೀನು ಇವ್ರ ಜೊತೆ ಸೇರ್ಕೊಂಡಿದೀಯಾ, ಗ್ರಾಚಾರ ಬಿಡಿಸ್ಬಿಡ್ತೀನಿ ಅಂತ ಅಂತ ಇರ್ತಾಳೆ. ಅಷ್ಟರಲ್ಲಿ ಅಜ್ಜಿ ಬರ್ತಾರೆ. ಅಜ್ಜಿ ಮನೆಯವರೆಲ್ಲರೂ ಕೂಡ ಬರ್ತಾರೆ. ಆ ಮೀರಾ ಎಲ್ಲ ಬಂದು ನಿಂತ್ಕೊಂಡು, ಅದು ಯಾಕೋ ಹಿಂಗೆ ಕಿರ್ಚಾಡ್ತಿದೆ, ಟೈಮ್ ಎಷ್ಟು ಅಂತ ಸ್ವಲ್ಪ ನೋಡು. ಏನಿಲ್ಲ ಮಾವಯ್ಯ, ಏನೂ ಇಲ್ಲ ಅಂತ ಬೆಳ್ಳುಳ್ಳಿ ಸುಳ್ಳು ಹೇಳ್ತಾ ಇವರೆಲ್ಲರೂ ಸೇರ್ಕೊಂಡು ನನ್ನ ಫೋನ್ನ ಎಲ್ಲೋ ಮಡಗಿಟ್ಟವ್ರೆ ಅಂತ ಹೇಳ್ತಾಳೆ ಅವ್ರ ಮಾವನ ಜೊತೆಯ. ಅದನ್ನ ಕೇಳಿದ್ರೆ ನನಗೆ ಕೊಡ್ತಾ ಇಲ್ಲ ಮಾವಯ್ಯ ಅಂತ ಹೇಳ್ತಾಳೆ. ಅದಕ್ಕೆ ಮೀರಾ ಇದ್ದಳು, ಅಷ್ಟಕ್ಕೆ ಯಾಕೆ ಹಿಂಗೆ ಕಿರ್ಚ್ತಿದೀಯಾ ಐಶು, ಅಕ್ಕಪಕ್ಕದವ್ರು ಕೇಳಿಸ್ಕೊಂಡ್ರೆ ಏನ್ ಅನ್ಕೋತಾರೆ? ಓ, ಯಾರು ಕೇಳಿಸ್ಕೊಂಡ್ರೆ ನಂಗೇನಾಗ್ತದ, ನಿಮ್ಮ ಮಗನ್ನ ನನ್ ಫೋನ್ ಕೊಡಕ್ಕಿಲ್ಲ ಅಟೆಯ ಅಂತ ಅಂತಾಳೆ. ಅದಕ್ಕೆ ಮೀರಾ ಸುಮ್ಮನೆ. ಆಮೇಲೆ ಅಜ್ಜಿ ಇದ್ದ, ಯಾವಾಗ್ಲೂ ಯಾಕೆ ಹಿಂಗಾಡ್ತೀಯ, ಫೋನ್ ತಾನೇ ಕೊಡ್ತಾನೆ ಬಿಡು ಅಂತ ಅಜ್ಜಿ ಅಂತಾರೆ. ಈ ತರ ಜೋರ್ ಜೋರಾಗಿ ಜಗಳ ಮಾಡ್ತಾರೇನೆ ಅದು ಇಷ್ಟೊತ್ತಿನಲ್ಲಿ ಅಂತಂದ್ರೆ, ಅಜ್ಜವ ನಾನು ಹಂಗೆಯ, ನನಗೆ ಈಗ ಫೋನ್ ಬೇಕು ಆಟೆಯ ಅಂತ ಅಂತಾಳೆ. ಅದಕ್ಕೆ ಸುನಂದ ಇದ್ರು, ಆದಿ ಐಶು ಫೋನ್ ಅವಳಿಗೆ ಕೊಟ್ಬಿಡಿ. ಇಲ್ಲ ಅಕ್ಕ, ಅವಳಿಗೆ ಫೋನ್ ಕೊಟ್ರೆ ಅವ್ರ ಅಪ್ಪನಿಗೆ ಫೋನ್ ಮಾಡಿ ನೀವು ಇಲ್ಲಿರೋ ವಿಷಯ ತಿಳಿಸ್ತಾರೆ, ಅದಕ್ಕೆ ನಾನು ಎತ್ತಿಟ್ಟಿದ್ದೀನಿ ಅಂತ. ಬೆಳ್ಳುಳ್ಳಿ ಎಲ್ರ ಮುಂದೆ ಏನೇನೋ ಮಾತಾಡ್ಬೇಡ, ಸುಮ್ಮನೆ ನನ್ನ ಫೋನ್ ಕೊಟ್ರೆ ಸರಿ, ಇಲ್ಲ ಅಂದ್ರೆ. ಅದಕ್ಕೆ ಗ್ರೀಷ್ಮ ಇದ್ದವಳು, ಆದಿ ಅಣ್ಣ ಸುನಂದಕ್ಕ ಇಲ್ಲಿರೋವರೆಗೂ ಆ ಫೋನ್ ನಿನ್ನ ಹತ್ರನೇ ಇರೋದು ಒಳ್ಳೇದು ಅನ್ಸುತ್ತೆ, ಕಳ್ಳರು ಮನೆ ಒಳಗನೆ ಇರುವಾಗ ಬೀಗದ ಕೈನ ಜೋಪಾನವಾಗಿಡ್ಬೇಕಲ್ವಾ. ಓ, ಕೀ ಸಿಗ್ಲಿಲ್ಲ ಬೇಡ ಬಿಡಿ, ಬಾವಿ ನೋಡ್ಕೊಂಡು ಹೆಂಗ್ ಒಳಕ್ ಹೋಗೋದು ಅಂತ ನನಗೆ ಸಣ್ಣದಾಗೆ ಗೊತ್ತದೆ, ಹಂಗೆ ಹೋಯ್ತೀನಿ ಅಂತಾಳೆ. ಅಂತ ಕೊಡುಕೊಂಡು ಹೊಟ್ಟೋಯ್ತಾಳೆ ಐಶು. ಇತ್ತ ಎಲ್ರಿಗೂ ಕೂಡ ಬೇಸರ ಆಗುತ್ತೆ, ಏನಪ್ಪ ಹಿಂಗ್ ಮಾಡ್ತಾಳೆ ಅಂತ ಹೇಳಿ ಹೇಳ್ತಾರೆ ಅಜ್ಜಿ. ಏನು ಸೀನಿ, ಚಿಕ್ಕ ಚಿಕ್ಕ ವಿಷಯಕ್ಕೂ ಹೀಗಾಡ್ತಾಳದು, ಹೇಗೆ ಅವಳನ್ನ ಅರ್ಥ ಮಾಡ್ಕೊಳ್ಳೋದು ಅಂತ ಅಜ್ಜಿ ಅಂತಾರೆ. ಒಂಥರ ಎಲ್ರಿಗೂ ಬೇಸರ ಆಗುತ್ತೆ. ಹಾದಿಗೂ ಪಾಪ ಸಖತ್ ಬೇಜಾರ್ ಮಾಡ್ಕೋತಾನೆ. ಈ ಕಡೆ ಇತ್ತ ಮಲಗಿರ್ತಕ್ಕಂಥ ಗೌರಿ ನರಳಾಡ್ತಾ ಇರ್ತಾಳೆ. ಅವಳಿಗೆ ಬರೀ ಅದೇ ನೆನಪು, ಎದೆಗೆ ಚೂರಿ ಚುಚ್ಚಿಬಿಟ್ಟು ನನ್ನ ಹೃದಯಕ್ಕೆ ನೋವಾಗಿಲ್ಲ ಅಂತ ಹೇಳ್ದಂಗೈತೆ, ನನಗೆ ನನ್ನ ಸ್ಥಾನ ಏನು ಅಂತ ತೋರ್ಸ್ಕೊಟ್ಬಿಟ್ರಿ, ಇದೆಲ್ಲ ಅವಳಿಗೆ ನೆನಪಾಗ್ತಾ ಇರ್ತದೆ. ಜೋಗಿಯವರೇ ನನ್ನ ಕ್ಷಮಿಸ್ಬಿಡಿ, ಇನ್ಯಾವತ್ತೂ ಈಗ ಮಾಡಲ್ಲ ಅಂತ ಕನ್ವರಿಸ್ತಾ ಇರ್ತಾಳೆ. I am sorry ಅಂತ ಕನ್ವರಿಸ್ತಾ ಇರ್ತಾಳೆ. ಜೋಗಿ ನೋಡ್ತಾ ಇರ್ತಾನೆ ಹಂಗೆ, ಅಮ್ಮಿಯವರೇ ಕುಕ್ಕತಾನೆ, ಅಮ್ಮಿಯವರೇ ಅಂತ ಹೇಳಿ ಅತ್ತ ಸುಮ್ಮನೆ ಮಲಕತಾನೆ. ಇವಳು ಹಂಗೆ ಕನ್ವರಿಸ್ತಾ ಇರ್ತಾಳೆ, ಜೋಗಿಯವ್ರೆ I'm sorry, ನನಗೆ ಕ್ಷಮಿಸ್ಬಿಡಿ ಅಂತ ಇರ್ತಾಳೆ. ಪ್ಲೀಸ್ ಜೋಗಿ ಅವರೇ. ಆನಂತರ ಎತ್ತು ಕೂತ್ಕೋತಾನೆ. ಗೊತ್ತು ಬಿಡಿ ನೀವು ಯಾಕೆ ಹಿಂಗೆ ಮಾಡ್ತಿದ್ದೀರಾ ಅಂತ, ನಾನು ಎಲ್ಲದನ್ನೂ ಮರ್ತು ನಿಮ್ತ ಮಾತಾಡ್ಲಿ ಅಂತ ತಾನೇ ಅಂತ ಅಂತಾನೆ ಜೋಗಿ. ಅದು ಯಾವತ್ತೂ ಹೋಗಕ್ಕಿಲ್ಲ ಅಮ್ಮಿಯವರೇ ಅಂತ ಅಂತಾನೆ ಜೋಗಿ. ಇಂಥದಕ್ಕೆಲ್ಲ ನಂಗೆ ಕರ್ಗಕ್ಕಿಲ್ಲ, ಸುಮ್ಮನೆ ಮಂಕಳಿ ಅಂತ ಅಂತಾನೆ. ಆಮೇಲೆ ಹಂಗಂದ್ಮೇಲೆ ಆದ್ರೂ ಕೂಡ ಅವಳು ಕನ್ವರ್ಸೋದು ನಿಲ್ಸೋದೇ ಇಲ್ಲ, ಕನ್ವರ್ಸ್ತಾನೆ ಇರ್ತಾಳೆ. ಜೋಗಿಯವರೇ ನನ್ನ ಕ್ಷಮಿಸ್ಬಿಡಿ ಪ್ಲೀಸ್ ಜೋಗಿಯವರೇ ಅಂತ, ನನಗೆ ಕ್ಷಮಿಸ್ಬಿಡಿ ಅಂತ ಅಂತಾನೆ ಇರ್ತಾಳೆ. ಅವ್ನು ನೋಡಿ ನೋಡಿ ಸೋಕಾಗುತ್ತೆ. ಪ್ಲೀಸ್ ಜೋಗಿಯವರೇ ಅಂತಾಳೆ. ಸರಿ ಹಂಗೆ ಹತ್ರಕ್ಕೆ ಬರ್ತಾನೆ. ಹತ್ರಕ್ಕೆ ಬಂದು, ಯಾಕೆ ಅವ್ರೆ ನಿದ್ದೆ ಮಾಡ್ದಂಗೆ ಹಿಂಗೆ ಒಬ್ಬೊಬ್ರೆ ಮಾತಾಡ್ಕೊತಾ ಇದ್ದೀರಾ, ದಯ್ಯ ಮೆಟ್ಕೊಳ್ಳೋದೆ ಅಂತ ಏನಾದ್ರೂ ನನ್ನ ಎದುರ್ಸಕ್ ನೋಡ್ತಿದ್ರೆ ಹೆಂಗೆ? ಅದು ಯಾವತ್ತಿಗೂ ಆಗೋದಿಲ್ಲ. ನಾನೇನ್ ರುದ್ರಣ ಕೆಟ್ಟೋದ್ನೆ ದಯ್ಯ ಪಿಶಾಚಿ ಅಂತ ಹೆದರ್ಕೊಳಕ್ಕೆ? ದಯ್ಯಕ್ಕೆ ದಯ್ಯ ಮೆಟ್ಟು ಕಳಿಸ್ಬಿಡ್ತೀನಿ ಅಂತ ನನ್ನ ಮಗ ನಾನು. ಸಾರಿ ಜೋಗಿಯವ್ರೆ ಅಮ್ಮಿಯವ್ರೆ ಅಂತ ಅಂದ ಹಣೆ ಮುಡ್ತಾನೆ. ಸುಟ್ಟೋಯ್ತಾ ಇರ್ತದೆ, ಸುಟ್ಟು ಕೆಂಡಾಯ್ತಾ ಇರ್ತದೆ ಹಣೆ ಎಲ್ಲ. ಏನ್ ಮಾಡ್ಬೇಕು ಅನ್ನೋದು ಅವನಿಗೆ ತೋಚೋದಿಲ್ಲ. ಆನಂತರ ನೋಡ್ತಾನೆ, ಮತ್ತೆ ಹಂಗೆ ಎಲ್ಲ ಕಡೆನೂ ಕೂಡ ಸುಡ್ತಾ ಇರ್ತದೆ ಕೆನ್ನೆ ಇದೆಲ್ಲ ಮುಟ್ನೋದು. ಅಯ್ಯೋ ಸಿದ್ದೇಶ್ವರ, ಮೈ ಈ ಪಾಟಿ ಸುಡ್ತಾ ಇದಿಲ್ಲ, ಜ್ವರ ಬಂದ್ಬಿಟ್ಟದೆ. ಅಯ್ಯೋ ನಾನು ಬೇರೆ ಆಗ್ಲಿಂದ ಸುಮ್ಕೆ ಏನೇನೋ ಕನ್ವರ್ಸ್ತವ್ರೆ ಅಂತ ಸುಮ್ಮನಾದ್ನಲ್ಲಪ್ಪ, ಏನಪ್ಪ ಮಾಡೋದು, ಈಗ ಏನ್ ಮಾಡೋದು ಅಂತಲೇ ಗೊತ್ತಾಯ್ತಾ ಇಲ್ಲ ಅಂತಾನೆ. ಹೋಗಿ ನಮ್ಮ ಅವ್ವನ್ನ ಎಬ್ಬರಿಸ್ತೀನಿ, ಏನಾರ ಮದ್ದು ಮಾಡ್ಕೊಡ್ತಾಳೆ ಅಂತ ಎದ್ದು ಹೋಯ್ತಾನೆ ಪಾಪ. ಎದ್ದೋಗಿ ಅಲ್ಲಿ ಅವ್ವ ಅವ್ವ ಅಂತ ಎಬ್ಬರಿಸ್ತಾನೆ. ಆದ್ರೆ ಅವಳಲ್ಲಿ ರುದ್ರ ರುದ್ರ ಅಂತ ಕನ್ವರಿಸ್ತಿರ್ತಾಳೆ. ಇತ್ತ ಪಾಪ ಸುನಂದ ಬೇಸರ ಮಾಡ್ಕೊಂಡು ಕೂತಿರ್ತಾಳೆ. ಆನಂತರ ಅಲ್ಲಿಗೆ ಗ್ರೀಷ್ಮನ್ ತಂದೆ ಬರ್ತಾರೆ. ಶ್ರೀನಿವಾಸ್ ಅವರು ಬಂದು ಸಮಾಧಾನ ಹೇಳಕ್ಕೆ ಅಂತ ಬರ್ತಾರೆ. ಯಾಕೆ ಹಿಂಗೆ ನಿದ್ದೆ ಮಾಡ್ದಲೆ ಕೂತಿದ್ದಾಳಲ್ಲ ಪಾಪ ಅಂತ ಹೇಳಿ, ಯಾವತ್ತಿದ್ರು ಈ ಅಪ್ಪ ಇದ್ದಾರೆ ಅಂತ ಮರಿಬೇಡಮ್ಮ ಅಂತ ಹೇಳಿ ಹೇಳ್ತಾರೆ. ಅವಳು ಕಣ್ಣೀರನ್ನ ಆ ಕಡೆ ತಿರ್ಕೊಂಡು ಒರ್ಸ್ಕೊತಾಳೆ. ಯಾಕಮ್ಮ ನಿದ್ದೆ ಬರ್ತಿಲ್ವಾ, ಇನ್ನು ಮಲಗಿಲ್ಲ ಅಂತಾರೆ. ಏನು ಯೋಚನೆ ಮಾಡ್ತಾ ಇರೋ ಹಾಗಿದೆ ಅಂತ ಕೇಳ್ತಾರೆ. ಅವಾಗ ಏನಾದ್ರೂ ಇದ್ರೆ ನಮ್ಮ ಹತ್ರ ಹೇಳ್ಕೋಬಹುದು, ನಾವೆಲ್ಲ ಇದ್ದೀವಿ, ಸುಮ್ಮನೆ ಯಾಕೆ ಒಬ್ಳೆ ಕೊರಗ್ತೀಯ ಅಂತಾರೆ. ಆಗ ಸುನಂದ ಅಳ್ತಾಳೆ, ಬಿಕ್ ಬಿಕ್ಳಿಸ್ಕೊಂಡು. ಮೀರನು ನಿಂತ್ಕೊಂಡು ನೋಡಿ ಸಂಕಟ ಪಡ್ತಾಳೆ ಪಾಪ. ಯಾಕಮ್ಮ ಅಳ್ತಿ, ಅಳ್ಬಾರ್ದು, ಯಾಕೆ ಅಳ್ತಿದೀಯಾ, ಅಂತ ಹೇಳಿ ಮತ್ತೆ ಕಣ್ಣೀರು ಒರೆಸ್ತಾರೆ. ಅವಳು ಪಾಪ ಖುಷಿಯಾಗೋಯ್ತದೆ, ಮೀರನು ಖುಷಿ ಪಡ್ತಾಳೆ. ನೋಡಮ್ಮ, ಎಲ್ಲರ ಜೀವನದಲ್ಲೂ ಏನಾದರೂ ಇದ್ದಿದ್ದೆ, ಅದನ್ನೆಲ್ಲ ತಲೆಗೆ ಹಾಕೋಬಾರ್ದು, ಕೊರಗಬಾರ್ದು, ಸಮಾಧಾನ ಮಾಡ್ಕೊ. ನಾನು ಸರಿ ಹೋಯ್ತದೆ ಅನ್ನೋದೇ ಮರ್ತೋಗದೆ. ಮದುವೆ ಮಾಡ್ಕೊಂಡು ಹೋದಾಗ್ಲಿಂದ ಒಂದು ದಿನ ಹೆಂಡ್ತಿ ಅಂತ ಪ್ರೀತಿನೇ ತೋರಿಸಿಲ್ಲ ಅಂತ ಹೇಳ್ತಾಳೆ ಪಾಪ ನೊಂದು. ಕೆಲಸದೊಳಗೆ ಅಂತ ಕೀಳಾಗಿ ನೋಡ್ಕೊಬಿಟ್ರು ನನ್ನನ್ನ ಅಂತ ನೊಂದ್ಕೋತಾಳೆ ಪಾಪ ಭಾಳಷ್ಟು. ಅಷ್ಟಕ್ಕೆ ಸಮಾಧಾನ ಆಗ್ಲಿಲ್ಲ ಅಂತ ನನ್ನನ್ನೇ ಸಾಯ್ಸಕ್ ನೋಡಿದ್ರು ಅಂತ ಹೇಳ್ತಾಳೆ. ನನ್ನ ಜೀವನದಲ್ಲಿ ಏನ್ ತಪ್ಪು ಮಾಡಿದೀನಿ ಅಂತ ನನಗೆ ಇಷ್ಟೊಂದು ಶಿಕ್ಷೆ ನನಗೆ ಅಂತ ಅಳ್ತಾಳೆ ಪಾಪ ಸುನಂದ. ಅಳ್ತಾ ಇರೋದನ್ನ ನೋಡಿ ಶ್ರೀನಿವಾಸ್ ಅವ್ರಿಗೂ ತಡೆಯೋಕ್ಕಾಗಲ್ಲ, ಮೀರವರು ನೊಂದ್ಕೋತಾರೆ. ಆ ಮನೆಯಾಗೆ ನನಗೆ ಏನೇ ಆದ್ರೂ ಕೇಳೋರಿಲ್ಲ ಅನ್ನಿಸ್ತಾ ಇತ್ತು. ಅಂಥದ್ರಲ್ಲಿ ನೀವು ಇಷ್ಟೊಂದು ಪ್ರೀತಿ ತೋರಿಸ್ತಾ ಇದ್ರೆ ನನ್ಗೆ ಯಾಕಿಂತ ಅಪ್ಪ ಅವ್ವ ಇಲ್ಲ ಅಂತ ಅನ್ನಿಸ್ತಾ ಐತೆ ನನಗೆ ಅಂತ ಅಂತಾಳೆ ಪಾಪ. ಆಗ ಶ್ರೀನಿವಾಸ್ ಇದ್ದವರು ಮೀರನು ಬರ್ತಾಳೆ. ಅಷ್ಟೊತ್ತಿಗೆ ಮೀರನು ಬಂದು ಈ ಕಡೆ ಕೂತ್ಕೊಳ್ತಾಳೆ, ಜೊತೆನಲ್ಲಿ ಕೂತ್ಕೊಂಡು ಸಮಾಧಾನ ಮಾಡ್ತಾಳೆ, ಹಪ್ಕೊಂಡು ಅಳ್ಬೇಡಮ್ಮ ಅಂತ ಹೇಳಿ. ಪಾಪ ಅವಳ ಕಣ್ಣೀರನ್ನ ಒರೆಸ್ತಾಳೆ. ಹಾಗೆ ಅವಳಿಗೆ ಪಾಪ ಎಷ್ಟೋ ಸಮಾಧಾನ ಆಗುತ್ತೆ ಸುನಂದನಿಗೆ. ನಾನು ನಿಮ್ಮನ್ನ ಅಪ್ಪಾಯ ಅಂತ ಕರೀಲ ಅಂತ ಅಂತಾಳೆ ಪಾಪ. ಶ್ರೀನಿವಾಸ್ಗೆ ಪಾಪ ಕಣ್ಣಲ್ಲಿ ನೀರು ಬರ್ತದೆ. ಹಾಗಂತ ನಿಟ್ಟುಸಿರು ಬಿಡ್ತಾ ಹೇಳ್ತಾರೆ, ಧಾರಾಳವಾಗಿ ಕರಿಯಮ್ಮ ಅಂತ ಹೇಳಿ ಹೇಳ್ತಾರೆ. ನೋಡಿ ಪಾಪ ಬಹಳ ಸಂತೋಷ ಆಗುತ್ತೆ, ಮೀರಾಗೂ ಕೂಡ ಸಂತೋಷ ಆಗುತ್ತೆ. ಹಂಗೆ ಹೆಗ್ಲ ಮೇಲೆ ಒರಗ್ತಾಳೆ ಪಾಪ ಅವಳು, ಅಪ್ಪನ ಹೆಗ್ಲ ಮೇಲೆ ಇದ್ದೀನೇನೋ ಅನ್ನೋ ರೀತಿನಲ್ಲಿ ಪಾಪ ಮೀರ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಹಂಗೆ ಏನ್ ಹೇಳ್ಬೇಕು ಅನ್ನೋದು ತೋಚೋದಿಲ್ಲ. ಆನಂತರ ಇನ್ಮೇಲೆ ನಿನ್ಗೆ ಈ ಮನೆಗೆ ತವ್ರ ಮನೆ ಇದ್ದಾಗೆ ಗೌರಿ ಗ್ರೀಷ್ಮನ್ ಜೊತೆ ನೀನು ಒಬ್ಳು ಹೆಣ್ಮಗಳಮ್ಮ ನಂಗೆ ಅಂತ ಅಂತಾರೆ. ನಿನಗೆ ಏನೇ ಬೇಕಾದ್ರೆ ಈ ಅಪ್ಪನ್ ಕೇಳಮ್ಮ ಅಂತ ಹೇಳಿ ಹೇಳ್ತಾರೆ. ಖುಷಿಯಾಗೋಯ್ತದೆ. ಯಾರೂ ಇಲ್ಲ ಅಂತ ಅನ್ಕೋಬೇಡ, ನಮ್ಮನೆ ಬಾಗ್ಲು ಯಾವಾಗ್ಲೂ ತೆಗ್ದೇ ಇರ್ತದೆ ಅಂತ ಹೇಳಿ ಹೇಳ್ತಾರೆ. ಪಾಪ ಅವಳಿಗೆ ಬಹಳ ಸಂತೋಷ ಆಗುತ್ತೆ. ಏನ್ ಈ ಮನೆ ಬಾಗ್ಲು ತೆರೆದಿರ್ತದೆ ಅಂತೇಳಿ ಶ್ರೀನಿವಾಸ್ ಅವ್ರು ಅಂತಾರೆ. ಇತ್ತ ಶಂಕರ ಬಹಳ ಗಾಬರಿಯಾಗಿ ಅವನ್ನಾರು ಎಬ್ಬರಿಸ್ತೀನಿ, ಏನಾದ್ರು ಮದ್ದು ಮಾಡ್ಕೊಡ್ತಾಳೆ, ಅಮ್ಮಿಯವರು ಸಖತ್ ನೋಡ್ತಾ ಇದಾರೆ ಜ್ವರ ಬಂದು ಅಂತ ಹೇಳಿ ಹೋಯ್ತಾನೆ. ಹೋದ್ರೆ ಅವ್ವ ಅವ್ವ ಎದ್ದೇಳವ್ವ ಅಂತ ಎಬ್ಬರಿಸಿದ್ರು ಕೂಡ ರುದ್ರ ರುದ್ರ ಅಂತ ಕನ್ವರಿಸ್ತಾ ಇರ್ತಾಳೆ. ಅಪ್ಪಯ್ಯ ಅಪ್ಪಯ್ಯ ಅಂತ ಅಲ್ಲಿ ಎಬ್ಬರಿಸ್ತಾನೆ, ಆತನು ಕೂಡ ಎದ್ದೇಳೋದಿಲ್ಲ. ಆಮೇಲೆ ಮತ್ತೆ ಅವ್ವ ಅವ್ವ ಅಂತ ಕೂಗ್ತಾನೆ, ಅವಳು ಮತ್ತೆ ರುದ್ರನ್ನೇ ಕನ್ವರಿಸ್ತಾಳೆ. ನಿದ್ದೆಲ್ಲೂ ರುದ್ರ ಅಂತ ಅಂತಾಳೆ ನಮ್ಮವ್ವ ಅಂತ ಸಿಟ್ಟು ಮಾಡ್ಕೊಂಡು ಹೊರ್ಟೋಯ್ತಾನೆ. ಅವ್ವವ್ವ ಅವ್ವವ್ವ ಅಂದ್ರೆ, ಏನ್ಲ ಶಂಕರ ಇಷ್ಟೊತ್ತಿನಲ್ಲಿ ಬಂದಿದೀಯಾ ಅಂತ ಕೇಳ್ತಾಳೆ ಅಜ್ಜಿ. ಅವ್ವವ್ವ ನನ್ನ ಅಮ್ಮಿಗೆ ಹುಷಾರಿಲ್ಲ, ಬಾರೋ ಒಂಚೂರ ಅಂತ ಅಂತಾರೆ. ಅಯ್ಯೋ ಏನಾಗೋದಿಲ್ಲ ಸುಮ್ನಿರು ಅವ್ವ, ಅವರು ನನ್ನ ಅಮ್ಮಿಯವರು, ನಿನ್ನ ಅಮ್ಮಿನೇ ಕಣಪ್ಪ, ಹೌದು ಜ್ವರ ಬಂದಿದ್ಕೆ ಎಷ್ಟೊಂದು ಪಿರುತಿ ಇಟ್ಕೊಂಡಿದ್ದಿಲ್ಲ ಅಂತ ಅಂತಾರೆ ಅಜ್ಜಿ. ಅಲ್ವೇ ನನ್ನ ಅಮ್ಮಿಯವರು ಜ್ವರ ಬಂದಂಗೆ ನರಳ್ತಾ ಇದ್ರೆ ಹೆಂಗವ್ವವ್ವ ತಡ್ಕೊಂಡಿರೋದು, ಕಣ್ಣಲ್ಲಿ ನೀರು ಬರ್ತದೆ ಅಂತ ಅಂತಾನೆ ಶಂಕರ. ಆಯ್ತು ನಡಿಯಪ್ಪ ಅಂತ ಹೇಳಿ ಬರ್ತಾರೆ ಅಜ್ಜಿ. ಅಜ್ಜಿ ಬಂದಾಗ ಬಂದ್ಬಿಟ್ಟಲ್ಲಿ ಹೇಳ್ತಾರೆ, ಒಂಚೂರು ತಣ್ಣೀರ್ ಬಟ್ಟೆ ಹಾಕು ಏನಾಗೋದಿಲ್ಲ ಅಂತ ಹೇಳಿ. ಅವನು ಇಷ್ಟೊಂದು ಜ್ವರ ಐತಲ್ಲ ಅವ್ವವ್ವ, ಡಾಕ್ಟ್ರ್ ತಕೋದು ಈ ಹೊತ್ತಲ್ಲಿ ಯಾವ ಡಾಕ್ಟ್ರ್ ಇದ್ರ ಅವ್ರ ಮನೆ ತಕ್ಕೆ ಹೋಗಿ ಕರ್ಕೊಬತ್ತೀನಿ, ನನ್ನ ಅಮ್ಮಿಗೆ ಹುಷಾರಿಲ್ಲ ಅಂದಮೇಲೆ ಸುಮ್ಮನೆ ಬಿಟ್ಟೆನಾ, ಕರ್ಕೊಬತ್ತೀನಿ, ಸುಮ್ಮನೆ ಇರು ಮಗ, ಒತ್ತಾರೆ ಕರ್ಕೊಬರೀವಂತೆ, ಬೇಗ ಹೋಗಿ ತಣ್ಣೀರ್ ಬಟ್ಟೆ ತಗೋ. ತಣ್ಣೀರ್ ಬಟ್ಟೆಲಿ ಏನಾದ್ರು ತಗೋಬಾ, ನನ್ನ ಅಮ್ಮಿಯವರು ಬೆಳಗ್ಗೆ ಗಂಟೆ ಜ್ವರ ತಡಿಬೇಕಲ್ಲ ಅಂತ ಅಂತಾನೆ. ಹಂಗಂದ್ರೆ ನಾ ಹೇಳ್ತಿದ್ದೀನಲ್ವೇ, ಹೋಗಿ ತಕ್ಕ ಬಾ ಅಂದ್ರೆ ತಗೊಬರ್ಬೇಕಾ ಅಷ್ಟೇ, ಹೋಗು ಬಿರ್ನು ಬಾ ಅಂತ ಅಂತಾರೆ. ಹೋಗಿ ತಣ್ಣೀರ್ ಬಟ್ಟೆ ತಗೊಬರ್ತಾನೆ. ತಣ್ಣೀರ್ ಬಟ್ಟೆ ತಗೊಂಡ್ ಬಂದು, ಹೋಗುವ ನೋಡು ಈ ಬಟ್ಟೆನ ತಣ್ಣೀರೊಳಗೆ ಹಿಂಡ್ಬಿಟ್ಟು ಹಣೆ ಮೇಲೆ ಹಾಕು, ಡಾಕ್ಟ್ರು ಹೇಳದ್ನಲ್ಲ ಒತ್ತರ ಹೋಗುವಂತೆ, ಈಗ ಹುಷಾರಾಗಿ ನೋಡ್ಕೊ ಅಂತ ಹೇಳಿ ಅಜ್ಜಿ ಅತ್ತ ಹೋಯ್ತಾರೆ. ಆನಂತರ ತಣ್ಣೀರ ಬಟ್ಟೆನ ಎಜ್ಬಿಟ್ಟು ಹಂಗೆ ಹಿಂಡಿ ಹಣೆ ಮೇಲೆ ಹಾಕ್ತಾ, ತಾನು ನಿದ್ದೆ ಮಾಡೋದಿಲ್ಲ, ಪಕ್ಕದಲ್ಲಿ ಹಂಗೆ ಕೂತ್ಕೊಳ್ತಾನೆ. ಹಂಗೆ ಒದ್ದೆ ಮಾಡಿ ಮಾಡಿ ಹಾಕ್ತಾ ಇರ್ತಾನೆ. ಸ್ವಲ್ಪ ಹೊತ್ತಿಗೆ ಎಚ್ಚರ ಆಯ್ತಾಳೆ ಗೌರಿ. ಜೋಗಿಯವರೇ ನೀವಿನ್ನೂ ನಿದ್ದೆ ಮಾಡಿಲ್ವಾ, ನಿದ್ದೆ ಮಾಡಿ ಅಂತ ಅಂತಾರೆ. ಇವನಿಗೆ ಪಾಪ ಸಿದ್ದೇಶ್ವರ ವಾಸ್ ಬೆಳಗ್ಗೆ ಅಷ್ಟೊತ್ತಿಗೆ ನನ್ನ ಅಮ್ಮಿಯವರು ಹುಷಾರಾಗಿ ಎದ್ದೊಳಂಗ್ ಮಾಡಪ್ಪ ಅಂತ ಅಂತಾನೆ. ಹಂಗೆ ಒದ್ದೆ ಬಟ್ಟೆ ಹಾಕ್ತಾನೆ ಇರ್ತಾನೆ ಪಾಪ. ಆಗ್ತಾ ಆಗ್ತಾ ಒಂದ್ಸತಿ ಎದ್ದು, ಜೋಗಿಯವರೇ ಮಲ್ಕೊಳ್ಳಿ ನೀವು ಅಂತ ಅಂತಾರೆ. ನನಗೆ ಗೊತ್ತದೆ ಯಾವಾಗ ಮಲಗಬೇಕು ಅಂತ, ಮಲ್ಕೊಳ್ಳಿ ನೀವು ಅಂತ ಅಂತಾಳೆ. ಹಂಗಂದ್ರೂ ಕೂಡ ಜೋಗಿ ಏನ್ ಮಾಡಿದ್ರು ಕೂಡ ಮಲಗೋದಿಲ್ಲ. ಯಾವಾಗ ಮಲ್ಕೋಬೇಕು ಅಂತ ನಂಗೆ ಗೊತ್ತಿಲ್ವೇ, ಸುಮ್ಕೆ ಮನೆಕಳಿ ಅಮ್ಮಿಯವ್ರೆ ಅಂತೇಳಿ ಮತ್ತೆ ಓದಿಸ್ ಮಲಸ್ತಾನೆ ಪಾಪ. ಆನಂತರ ಆಮೇಲೆ ಬೆಳಗ್ಗೆ ಎದ್ದು ಆಸ್ಪತ್ರೆಗೆ ಕರ್ಕೊಂಡೋಗ್ತೀನಿ ಹೋಗುವ ಅಂತ ಅಂತಾರೆ. ಹಂಗಂದಾಗ ಅಮ್ಮಮ್ಮ ಇದ್ದ ಅವ್ವವ್ವ ಇದ್ದಿದ್ದು ಅಲ್ಲ ಕಣ್ಮಗ, ಜ್ವರ ಬಂದು ಇಷ್ಟೊಂದು ಸುಸ್ತಾಯ್ತೆ, ಏನಾದ್ರು ತೋರಿಸಿ ತಿನ್ಸ್ಕೊಂಡು ಕರ್ಕೊಂಡು ಹೋಗು, ಒಂದು ಮಾತ್ರೆ ಕೊಟ್ಟು ನೋಡುವ, ಹುಷಾರಾಗದೆ ಇದ್ರೆ ಕರ್ಕೊಂಡು ಹೋದ್ರೆ ಆಯ್ತು ಆಸ್ಪತ್ರೆಗೆ, ಒಂಚೂರು ಏನಾರು ಮೊದಲು ಗಂಜಿ ಮಾಡ್ಕೊಂಡು ಬಾ ಹೋಗು ಅಂತ ಹೇಳಿ ಹೇಳ್ತಾಳೆ. ಆನಂತರ ಹೋಯ್ತಾಳೆ. ಅಲ್ಲಿ ಅವ್ರು ಹೋಗುಂತವ ಗಂಜಿ ಮಾಡ್ಕೊಡವ್ವ, ನನ್ನ ಅಮ್ಮಿಯವ್ರಿಗೆ ಹುಷಾರಿಲ್ಲ ಅಂತ ಅಂತಾರೆ. ನಾನು ಒಂದಿಷ್ಟು ನೀರನ್ನು ಕೂಡ ಬಿಡೋದಿಲ್ಲ ಅಂತ ಅಂತಾಳೆ ಖಾರವಾಗಿ. ಆಮೇಲೆ ಪಂಕುನ್ ಕೇಳ್ತಾನೆ, ಪಂಕು ಗಂಜಿ ಮಾಡ್ಕೊಡೆ, ನನ್ನ ಅಮ್ಮಿಯವ್ರಿಗೆ ಹುಷಾರಿಲ್ಲ ಅಂತ ಅಂತ ಕೇಳ್ತಾನೆ. ಪಾಪ ಅಲ್ಲೂ ಕೂಡ ಅವಳು ಏನಾರು ಹೇಳೋ ಅಷ್ಟರಲ್ಲಿ ಗಂಜಿ ಮಾಡ್ಕೊಟ್ಟಿಯಾ ನೀನು ಅಂತ ಅವಳನ್ನು ಗದರಿಸ್ತಾಳೆ. ನನಗೇನು ಬರೋದಿಲ್ವಾ, ನಾನು ಮಾಡ್ಕೊತೀನಿ ಬಿಡು ಅಂತ ಪಾಪ ಅಡುಗೆ ಮನೆಗೆ ಹೋಯ್ತಾನೆ ಶಂಕರ. ಅಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯ್ತದೆ. ನಿಮ್ಮೆಲ್ಲರ ಆಶೀರ್ವಾದವೂ ಬಹಳಷ್ಟು ಮುಖ್ಯವಾಗಿರ್ತಕ್ಕಂಥದ್ದು ನನಗೆ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಎಲ್ಲರೂ ಕೂಡ ನೋಡಿ. Thanks for watching. ಧನ್ಯವಾದಗಳು. ಮತ್ತೊಮ್ಮೆ ಮಗದೊಮ್ಮೆ ಅನಂತನಂತ ಧನ್ಯವಾದಗಳು.